ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು, ದೊಡ್ಡಬಳ್ಳಾಪುರ, ಬೆಂಗಳೂರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ತುಮಕೂರು, ಜ್ಞಾನಭಾರತಿ ವಿದ್ಯಾಸಂಸ್ಥೆ, ದೊಡ್ಡ ಎಣ್ಣೆಗೆರೆ ಇವರ ಸಹಯೋಗದಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನ ಕಾರ್ಯಕ್ರಮ. ಬಂಧುಗಳೇ, ಕಲ್ಪತರುನಾಡು ದೊಡ್ಡ ಎಣ್ಣೆಗೆರೆಯಲ್ಲಿ ಮೊಟ್ಟ ಮೊದಲನೇ ಈ ಒಂದು ಸಮ್ಮೇಳನ ನಡೀತಾ ಇದೆ. ಬನ್ನಿ, ಭಾಗವಹಿಸಿ, ನಮ್ಮೊಂದಿಗೆ ವಿಜ್ಞಾನದೆಡೆಗೆ ಕೈ ಜೋಡಿಸಿ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಅಂದನಕೆರೆ ದೊಡ್ಡಎಣ್ಣೆಗೆರೆ ಜ್ಞಾನಭಾರತಿ ವಿದ್ಯಾಸಂಸ್ಥೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ. ಈ ಒಂದು ಸಮ್ಮೇಳನವನ್ನು ಅನೇಕ ಗಣ್ಯ ವ್ಯಕ್ತಿಗಳು ಉದ್ಘಾಟಿಸಲಿದ್ದು, ಇವರೊಂದಿಗೆ ಅನೇಕ ಜನಪ್ರತಿನಿಧಿ ಜನಪ್ರತಿನಿಧಿಗಳು, ವಿಜ್ಞಾನಿಗಳು, ಗಣ್ಯ ಚಿಂತಕರು, ಸಾಹಿತಿಗಳು, ಕಲಾವಿದರು, ಜನಸಾಮಾನ್ಯರು, ವಿದ್ಯಾರ್ಥಿಗಳು, ಶಿಕ್ಷಕರು, ಉಪನ್ಯಾಸಕರು, ಕೃಷಿಕರು ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಅರ್ಥಪೂರ್ಣವಾದ ಒಂದು ವಿವಿಧ ಗೋಷ್ಠಿಗಳನ್ನು ಕೂಡ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಹಾಗೂ ಜಿಲ್ಲಾ ಮಟ್ಟದ ವಿಶ್- ವಿಶಿಷ್ಟ ಸೇವಾ ಪ್ರಶಸ್ತಿ ಪುರಸ್ಕೃತರನ್ನು ಗೌರವಿಸಲಾಗ್ತದೆ. ಹಾಗೆಯೇ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಎಲ್ಲ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ, ಐದು ಮತ್ತು ಆರು ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಪರಿಸರ ಮಾಲಿನ್ಯ ತಡೆಗಟ್ಟುವಿಕೆ ಹೇಗೆ, ಎಂಟು, ಒಂಬತ್ತು, ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಕೃತಕ ಉಪಗ್ರಹಗಳು ಮತ್ತು ಉಪಯೋಗ, ಮಾದರಿ ಮತ್ತು ಸಾಹಿತ್ಯ ರಚನೆ, ಪ್ರತಿ ಶಾಲೆಯಿಂದ ಎರಡು ವಿಭಾಗಗಳಿಗೆ ಮೂರು ಮಾದರಿಗಳನ್ನು ತಯಾರಿಸಿಕೊಂಡು ತಯಾರಿಸಿಕೊಂಡು ಬಂದಂಥ ವಿದ್ಯಾರ್ಥಿಗಳಿಗೆ ಪ್ರದರ್ಶನ ಮಾಡಲು ಅವಕಾಶ ಇದೆ. ಪ್ರತಿ ವಿಭಾಗಕ್ಕೂ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಸಮಾಧಾನಕರ ಆ, ಬಹುಮಾನವನ್ನು ಈ ಸಂಸ್ಥೆಯಲ್ಲಿ ಕೊಡೋದಕ್ಕೆ ನಾವು ಆ, ಅಂದ್ಕೊಂಡಿದ್ದೀವಿ. ಮತ್ತು ಮಾಹಿತಿ ಮತ್ತು ವಿಜ್ಞಾನ ತಂತ್ರಜ್ಞಾನ ಇಲಾಖೆ, ಇಸ್ರೋ, ಬೆಂಗಳೂರು ವಿಶ್ವೇಶ್ವರ ಮ್ಯೂಸಿಯಂ, ಬೆಂಗಳೂರು ಮೊದಲಾದ ಇಲಾಖೆಗಳಿಂದ ವಿಜ್ಞಾನ ವಸ್ತು ಪ್ರದರ್ಶನ, ನಾಡಿನ ಹೆಸರಾಂತ ಚಿಂತಕರಿಂದ ವಿವಿಧ ವಿಷಯಗಳ ಮಂಡನೆ, ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ದೊಡ್ಡೆಣ್ಣೆಗೆರೆ ಸರ್ಕಲ್ನಿಂದ ಈ ಸಮ್ಮೇಳನದ ಅಧ್ಯಕ್ಷರ ಸರ್- ಸಮ್ಮೇಳನ ಅಧ್ಯಕ್ಷರ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ತಮ್ಗೆಲ್ರಿಗೂ ಗೊತ್ತಿರೋಂಗೆ ತಿಪಟೂರು ಕರ್ಣ ಎಂದ ಹೆಸರು ಪಡೆದಂತಹ ಡಾಕ್ಟರ್ ಶ್ರೀಧರ್ ಅವರು, ಕುಮಾರ್ ಆಸ್ಪತ್ರೆಯ ವೈದ್ಯರು, ಅವರು ಈ ಒಂದು ಕಾರ್ಯಕ್ರಮದ ಸಮ್ಮೇಳನ ಅಧ್ಯಕ್ಷರಾಗಿರ್ತಾರೆ. ಬನ್ನಿ, ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ನಮಸ್ಕಾರ.